ನಮಸ್ಕಾರ ಸ್ನೇಹಿತರೆ, ಬರೀ ವಾಕಿಂಗ್ ಮಾಡಿಬಿಟ್ಟು ವೆಯ್ಟ್ ಲಾಸ್ ಮಾಡೋದು ಇಷ್ಟೊಂದು ಸುಲಭನ? No diet, no gym ನೋಡ್ರಿ, ಕೇವಲ ವಾಕಿಂಗ್ ಮಾಡಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬೋದು. Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಆಲ್ರೆಡಿ ನಿಮ್ಗೆ ಗೊತ್ತೈತೆ ನೋಡ್ರಿ, ನಂದು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಆಗ್ಯದ ಅಂಥೇಳಿ. ಆಲ್ರೆಡಿ ನಾನು ವೆಯ್ಟ್ ಲಾಸ್ ಕೂಡ ಮಾಡ್ತಾಯಿದ್ದೀನಿ, ವಿಡಿಯೋ ಕೂಡ ಶೇರ್ ಮಾಡ್ಕೊಂಡು ನೋಡ್ರಿ. ಆಲ್ರೆಡಿ ನಿಮಗೆ ಗೊತ್ತೈತಿ. ಈ ಒಂದು ನನ್ನ ವೆಯ್ಟ್ ಲಾಸ್ ಜರ್ನಿ ಒಳಗೆ ನೋಡ್ರಿ, ನಾನು ಫಸ್ಟ್ಗೆ ಆಯ್ಕೆ ಮಾಡ್ಕೊಂಡಿರೋದು ವಾಕಿಂಗ್ ನೋಡ್ರಿ. ಈ ವಾಕಿಂಗ್ ಯಾಕೆ ಚಾಯ್ಸ್ ಮಾಡ್ಕೊಂಡೆ ಮತ್ತು ಇದರಿಂದ ಏನು ಬೆನಿಫಿಟ್ ಐತೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ನಮ್ಮ ತಲೆ ಒಳಗೆ ನೋಡ್ರಿ, ಯಾರಾದರೂ ನೀವು ವೆಯ್ಟ್ ಲಾಸ್ ಮಾಡ್ತೀನಪ್ಪ ಅಂತಂದ್ರೆ ಮೊದಲೇದಾಗಿ ಏನು ಹೇಳ್ತಾರಪ್ಪ ಅಂತಂದ್ರೆ ವಾಕಿಂಗ್ ಮಾಡಿರಿ ಅಂತ ಹೇಳ್ತಾರೆ. ಬಟ್ ವಾಕಿಂಗ್ ನೋಡ್ರಿ ಯಾವ ರೀತಿ ಮಾಡ್ಬೋದು ಅಂಥೇಳಿ ನಾನು ಇವತ್ತು ಹೇಳ್ತೀನಿ. ವಾಕಿಂಗ್ ಅಂತ ನಮ್ಗೆ ವಾಕಿಂಗ್ ಮಾಡ್ಬೇಕಂತ ಗೊತ್ತಾ ಹೇಳಿದ ತಕ್ಷಣ ನಮ್ಗೆ ತಲೆಗೆ ಬರೋದು ಏನಪ್ಪ ಅಂತಂದ್ರೆ, ವಾಕಿಂಗ್ ಮಾಡ್ಬೇಕಂತಂದ್ರೆ ಹೊರಗಡೆ ಹೋಗಬೇಕು, ನಾವು ವಾಕಿಂಗ್ ಮಾಡ್ಬೇಕು ಅನ್ನೋದೇ ತಲೆಯಾಗ ಬರ್ತದೆ. ಬಟ್ ನೋಡ್ರಿ, ಆ ರೀತಿ ಏನಿಲ್ಲ, ನಾವು ಮನೆಯೊಳಗೂ ಕೂಡ ವಾಕಿಂಗನ್ನು ಮಾಡ್ಕೋಬೋದು. ಇವಾಗ ನಿಮ್ಗೆ ಗೊತ್ತೈತಿ, ನನಗೆ ಮಗು ಇರೋದ್ರಿಂದ ನಾನು ಹೊರಗಡೆ ಹೋಗಿ ನನಗೆ ವಾಕಿಂಗ್ ಮಾಡೋದಕ್ಕೆ ಆಗಂಗಿಲ್ಲ. ಹಾಗಾಗಿ ನಾನು ಮನೆ ಒಳಗಿನ ವಾಕಿಂಗನ್ನು ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಇದಕ್ಕೆ ಜಿಮ್ಮು ಬೇಡ ಮತ್ತು ಯಾವ ದುಡ್ಡನ್ನು ಖರ್ಚು ಮಾಡೋದು ಬೇಕಾಗಿಲ್ಲ ನೋಡ್ರಿ. ನಾವು ಆರಾಮ್ಸವಾಗಿ ನಮ್ಮ ದೇಹದ ತೂಕನ ಕಡಿಮೆ ಮಾಡ್ಕೋಬೋದು. ನಮ್ಮ ದೇಹ ನೋಡ್ರಿ ಸ್ವಾಭಾವಿಕವಾಗಿ ತೂಕ ಕಡಿಮೆ ಮಾಡ್ತಾನೆ ಬರ್ತಿರ್ತದೆ, ಬಟ್ ನಮ್ಗೆ ಗೊತ್ತಿರಂಗಿಲ್ಲ. ನಾವು ನೋಡ್ರಿ ವಾಕಿಂಗಿನ ಫಸ್ಟ್ಗೆ ಯಾಕೆ ಚಾಯ್ಸ್ ಮಾಡ್ಕೊಂಡೆಪ್ಪ ಅಂತಂದ್ರೆ, ಮಗು ಇರೋದ್ರಿಂದ ನನಗೆ ಹೊರಗೆ ಹೋಗಿ ಮಾಡೋದಕ್ಕೆ ಆಗಂಗಿಲ್ಲ ಅಂಥೇಳಿ ನಾನು ವಾಕಿಂಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ಯಾವ ರೀತಿ ನಾನು ವಾಕಿಂಗನ್ನು ಸ್ಟಾರ್ಟ್ ಮಾಡ್ಕೊಂಡೆಪ್ಪ ಅಂತಂದ್ರೆ, ಇವಾಗ ನೋಡ್ರಿ ನಾನು ಐದು ಸಾವಿರದಿಂದ ಹತ್ತು ಸಾವಿರವರೆದು ಸ್ಟೆಪ್ಪನ್ನು ಕೌಂಟ್ ಮಾಡ್ಬೇಕಂತ ಹೇಳ್ತಾರೆ ಒಂದು ದಿನಕ್ಕೆ. ಇದರಿಂದ ನೋಡ್ರಿ ನಮ್ಗೆ ತುಂಬಾ ಬೆನಿಫಿಟ್ ಐತಿ. ಒಂದು ವೇಳೆ ಏನಾದರೂ ಬಿ ಪಿ ಶುಗರ್ ಇತ್ತಂದ್ರೆ ಈ ವಾಕಿಂಗ್ ಮಾಡೋದ್ರಿಂದ ತುಂಬಾ ಕಂಟ್ರೋಲ್ ಬರ್ತದಂತ ಹೇಳ್ತೀನಿ. ಮತ್ತು ನಮ್ಮದು ವೇಟ್ ಕೂಡ ಕರಗೋದಕ್ಕೆ ಶುರು ಮಾಡ್ತದೆ ನೋಡ್ರಿ. ನಮ್ಮ ಬಾಡಿ ಕೂಡ ಲೈಟ್ ವೇಟ್ ಆಗುತ್ತೆ. ಯಾವುದೇ ಒಂದು ಕೂಡ ನೋಡ್ರಿ ರಿಸಲ್ಟು ಬೇಗ ಬರೋಂಗಿಲ್ಲ. ನಾವು ಅದನ್ನು ನಿಯಮಿತವಾಗಿ ಒಂದು ತಿಂಗಳದಿಂದ ಮೂರು ತಿಂಗಳವರೆಗೂ ಮಾಡಿದ್ರೆ ಅದರ ರಿಸಲ್ಟ್ ಅನ್ನೋದು ಬಂದೇ ಬರ್ತದಂತ ಹೇಳ್ತೀನಿ ನೋಡ್ರಿ. ಈ ರೀತಿಯಾಗಿ ನಾವು ವಾಕಿಂಗನ್ನು ಸ್ಟಾರ್ಟ್ ಮಾಡ್ಕೋಬೋದು. ವಾಕಿಂಗಪ್ಪ ಅಂತಂದ್ರೆ ಹೊರಗಡೆ ಹೋಗೇ ಮಾಡೋದಂತೇನಿಲ್ಲ, ನಾವು ದಿನನಿತ್ಯ ಮನೆಯೊಳಗೆ ಏನೆಲ್ಲ ಕೆಲಸ ಮಾಡ್ತೀವಲ್ಲ ಅದು ಕೂಡ ನಮ್ಗೆ ವಾಕಿಂಗಿಗೆ ಕೌಂಟ್ ಆಗುತ್ತೆ. ಯಾವ ರೀತಿ ಅಂತಂದ್ರೆ, ಇವಾಗ ಕೆಲಸ ಏನು ಮಾಡ್ತಿರ್ತೀವಲ್ಲ ಅವಾಗೂ ಕೂಡ ನಮ್ಮದು ಬಾಡಿ ಮೂಮೆಂಟ್ ಆಗ್ತಿರ್ತದೆ. ಮತ್ತು ಒಂದು ಕಡೆಯಿಂದ ಒಂದು ಕಡೆ ನಾವು ಹೋಗೋದು ಬರೋದು ಮಾಡ್ತಿರ್ತೀವಿ. ಮತ್ತು ಏನಾದರೂ ನಮ್ಗೆ ಸಾಮಗ್ರಿ ಬೇಕಾಗಿತ್ತಂದ್ರೆ ಅದು ಕೂಡ ನಾವು ತೊಗೊಂಡು ತೊಗೊಳೋದ್ರ ಅಲ್ಲಿ ಕೂಡ ಸ್ಟೆಪ್ ಕೌಂಟ್ ಆಗುತ್ತೆ ನೋಡಿರಿ. ಈ ರೀತಿ ನಾವು ವಾಕಿಂಗನ್ನು ಮಾಡ್ಕೋಬೋದು. ಇವಾಗ ನಮ್ಗೆ ಜಿಮ್ಗೆ ಹೋಗಿ ಜಿಮ್ ಮಾಡೋದಕ್ಕೆ ಸಾಧ್ಯ ಆಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ಮಕ್ಕಳಿರೋದ್ರಿಂದ ಮತ್ತು ಒಂದೊಂದು ಕಡೆ ನೋಡಿರಿ ಜಿಮ್ ಇರೋಂಗಿಲ್ಲ. ಹಾಗಾಗಿ ನಾವು ಮನೆ ಒಳಗೆ ನಾವು ವಾಕಿಂಗ್ ಮಾಡಿಕೊಂಡು ಆರಾಮ್ಸೆ ಆಗಿ ನಾವು ಆ ವೆಯ್ಟ್ ಲಾಸನ್ನು ಮಾಡ್ಕೋಬೋದು ನೋಡಿರಿ. ನೆಕ್ಸ್ಟ್ ನೋಡಿರಿ, ಮನೆ ಒಳಗೆ ನಾವು ವಾಕಿಂಗನ್ನು ಯಾವ ರೀತಿ ಮಾಡ್ಬೋದು ಅಂತ ಹೇಳ್ತೀನಿ. ಟ್ವೆಂಟಿ ಫೋರ್ ಅವರ್ಸು ಕೂಡ ನಾವು ವಾಕಿಂಗನ್ನು ಮಾಡ್ಕೋಬಹುದು.
Sorry friends, twenty four hours ಅಲ್ಲ, ಹನ್ನೆರಡು ಅವರ್ಸ್ ನೋಡಿರಿ. ನಾವು ಯಾವಾಗ ಬೆಳಗ್ಗೆ ಎದ್ದಿರ್ತೀವಲ್ಲ ಆವಾಗಿಂದ ನಾವು ಮಲಗೋವರೆಗೂ ಕೂಡ ಅದು ವಾಕಿಂಗೇ ಕೌಂಟ್ ಆಗುತ್ತೆ. ಹೆಂಗಪ್ಪ ಅಂತಂದ್ರೆ ಇವಾಗ ನಾವು ಕೆಲಸ ಮಾಡಬೇಕಾದ್ರೂ ಅಡ್ಡಾಡ್ತೀವಿ, ಮತ್ತು ಆಮೇಲೆ ನೋಡಿರಿ ಇವಾಗ ನಾವು ಕುತ್ಕೊಂಡು ಹೆಂಗೆ ಕೆಲಸ ಮಾಡ್ತಿರ್ತೀವಲ್ಲ ಅದ್ರ ಬದಲು ನಾವು ಸ್ವಲ್ಪ ಅಡ್ಡಾಡ್ತಾ ನಾವು ಕೆಲಸನ ಮಾಡಬೇಕಾಗುತ್ತೆ. ಒಂದು ವೇಳೆ ಫೋನ್ ಅದು ಏನಾದರೂ ಬರ್ತಾಯಿತ್ತಂದ್ರೆ ಅದು ಕೂಡ ನೋಡಿರಿ ನಾವು ಅಡ್ಡಾಡ್ತಾ ಮಾತಾಡಿದ್ವಿ ಅಂದ್ರೆ ಅದು ಕೂಡ ವಾಕಿಂಗೇ ಕೌಂಟ್ ಆಗುತ್ತೆ. ಈ ರೀತಿಯಾಗಿ ನಾವು ವಾಕಿಂಗ್ ಮಾಡ್ತಾ ನೋಡಿರಿ ಆರಾಮ್ಸಾಗಿ ನಾವು ವಾಕಿಂಗಿಂದ ನಮ್ಮದು ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಫಸ್ಟ್ಗೆ ನೋಡಿರಿ ಸ್ಟಾರ್ಟಿಂಗ್ ನಾವು ಐದು ಸಾವಿರ ಸ್ಟೆಪ್ ಕೌಂಟನ್ನು ಮಾಡ್ಕೋಬೋದು. ಇವಾಗ ನಮ್ಮ ಮೊಬೈಲ್ ಒಳಗೂ ಕೂಡ ಸ್ಟೆಪ್ ಕೌಂಟ್ ಇರ್ತದೆ, ಇಲ್ಲಾಂದ್ರೆ ಸ್ಮಾರ್ಟ್ ವಾಚ್ ಒಳಗೂ ಕೂಡ ಇರ್ತದೆ ನೋಡಿರಿ. ಅದನ್ನು ಟ್ರೈ ಮಾಡಿಬಿಟ್ಟು ನಾವು ಎಷ್ಟು ಸ್ಟೆಪ್ಪನ್ನು ಕ ಮಾಡ್ತೀವಂತ ಕೌಂಟ್ ಮಾಡ್ಕೋಬೋದು. ಇದರಿಂದ ಆರಾಮ್ಸಾಗಿ ನಮ್ಗೆ ಸ್ಟೆಪ್ ಒಂದು ಎಷ್ಟು ಮಾಡೀವಂತ ಕೂಡ ಗೊತ್ತಾಗುತ್ತೆ ನೋಡಿರಿ. ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೋಬೋದು. ಅದೆಲ್ಲನೂ ಕೆಲಸ ಆದಮೇಲೆ ನೋಡಿರಿ ನಾವು ವಾಕಿಂಗ್ ಅದನ್ನೇ ಹೇಳಿ ಒಂದು ಇಪ್ಪತ್ತು ನಿಮಿಷ ಅದನ್ನು ಟೈಮ್ ಕೊಟ್ಟಿವಿ ಅಂತಂದ್ರೆ ಆರಾಮ್ಸೆ ಆಗಿ ನೋಡಿರಿ ನಾವು ಹತ್ತು ಸಾವಿರ ಸ್ಟೆಪ್ಪನ್ನು ಕೌಂಟ್ ಕಂಪ್ಲೀಟ್ ಮಾಡ್ಬೋದು ಅಂತ ಹೇಳ್ತೀನಿ. ಈ ರೀತಿಯಾಗಿ ನೋಡಿರಿ ಡೈಲಿ ನಾವು ಹತ್ತು ಸಾವಿರ ಸ್ಟೆಪ್ಪನ್ನು ಕೌಂಟ್ ಮಾಡಿ ಕಂಪ್ಲೀಟ್ ಮಾಡೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಆಗ್ತದಂತ ಹೇಳ್ತೀನಿ. ಆಲ್ರೆಡಿ ನಂದು ಕೂಡ ವೆಯ್ಟ್ ಲಾಸ್ ಆಗ್ತದೆ ನೋಡಿರಿ. ಈ ರೀತಿಯಾಗಿ ನಾವು ವಾಕಿಂಗ್ ಮಾಡ್ತಾ ಜಿಮ್ ಇಲ್ಲದೆ ನೋಡಿರಿ ಆರಾಮ್ಸೆಯಾಗಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ವಾಕಿಂಗಿಂದ ನೋಡಿರಿ ಸಾಕಷ್ಟು ಬೆನಿಫಿಟ್ಸ್ ಅದಾವೆ, ಎಲ್ಲರೂ ಕೂಡ ಗೊತ್ತೈತಿ. ನೀವು ಬೇಕಾದ್ರೆ ಹಾಸ್ಪಿಟ್ಲ್ಗೆ ಹೋಗ್ರಿ, ಎಲ್ಲ ಎಲ್ಲ ರೋಗಕ್ಕೂ ಕೂಡ ನೋಡಿರಿ ಅಂದ್ರೆ ನಮ್ಮ ಕಡೆ ಜಡ್ ಅಂತೀವಲ್ಲ ಅದಕ್ಕೆ ಅದು ಬರೋ ಬದಲು ಹಂಗೆ ಬಂದ್ಬಿಡ್ತು. ಎಲ್ಲ ರೋಗಕ್ಕೂ ಕೂಡ ವಾಕಿಂಗೇ ಮದ್ದು ಅಂತ ಹೇಳ್ತಾರೆ ನೋಡಿರಿ. ಈ ರೀತಿಯಾಗಿ ನಾವು ವಾಕಿಂಗ್ ಮಾಡ್ತಾ ಆರಾಮ್ಸೆ ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಈ ವಿಡಿಯೋನ ಫ್ರೆಂಡ್ಸ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆಲ್ಲ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಿದ್ರಲ್ಲ ಇವತ್ತೇ ನೀವು ಸ್ಟೆಪ್ ಕೌಂಟ್ ಮಾಡಿರಿ ಮತ್ತು ವೆಯ್ಟ್ ಲಾಸ್ ಮಾಡ್ಕೊರಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.